ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಚಕ್ರವರ್ತಿ ಸೂಲಿಬೆಲೆ ಗಡಿಪಾರು ಮಾಡಬೇಕು ಅಂತ ರಾಜ್ಯ ಸರ್ಕಾರ ತಯಾರಿ ಮಾಡ್ಕೊಳ್ತಾ ಇದೆ. ಅವ್ರ ವಿರುದ್ಧ ಎಲ್ಲೆಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಕೇಸ್ ದಾಖಲಾಗಿದೆ ಅದರ ಸಂಗ್ರಹ ಮಾಡ್ತಾ ಇದೆ.
ಇಲ್ಲ, ನಾನು Chakravarthy Sulibele ಬಗ್ಗೆ ಮಾತಾಡಲ್ಲ. ನನ್ನ ಲೆವೆಲ್ ಅಶೋಕ್ ವಿಜೇಂದ್ರ ಅವ್ರ ಬಗ್ಗೆ ಮಾತಾಡ್ತೀನಿ.
ಸೂಲಿಬೆಲೆ ಅವರೇ
ನನ್ನ ಲೆವೆಲ್ ಅವ್ರ ಬಗ್ಗೆ ಮಾತಾಡಿದ್ರೆ ಸೂಕ್ತ ಅಂತ ನಮ್ಮ ಕಾರ್ಯಕರ್ತರು ಮಾತಾಡ್ತಾರೆ. Thank you sir. ಒಂದು ಚೆಕ್ ತಂದಿಟ್ರೆ ನಮ್ಮ ಸಿಗ್ನೇಚರ್ ಹಾಕೋದೇ ಹಾಕೋಕ್ಕೆ ನಾವು ಭಯ ಬೀಳ್ತೀವಿ, ಹೆಂಗೋ ಏನೋ ಅಂತ. ಅವ್ರು ಬೇರೆಯವ್ರ ಸಿಗ್ನೇಚರು ಹಾಕ್ತಾರೆ.
ಯಾರು ಸಿಗ್ನೇಚರ್?
ಅದೇ ಅವ್ರಿಗೆ ಪಿತೃಪ್ರೇಮ ಜಾಸ್ತಿ. ಅಂದರೆ ತಂದೆಯ ಬಗ್ಗೆ ಅವರೊಂಥರ ಸನ್ ಆಫ್ ಸತ್ಯಮೂರ್ತಿ ಇದ್ದಂಗೆ.
ಚಕ್ರವರ್ತಿ ಸೂಲಿಬೆಲೆ ಗಡಿಪಾರು ಮಾಡಬೇಕು ಅಂತ ರಾಜ್ಯ ಸರ್ಕಾರ ತಯಾರಿ ಮಾಡ್ಕೊಳ್ತಾ ಇದೆ. ಅವ್ರ ವಿರುದ್ಧ ಎಲ್ಲೆಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಕೇಸ್ ದಾಖಲಾಗಿದೆ ಅದರ ಸಂಗ್ರಹ ಮಾಡ್ತಾ ಇದೆ.
ಇಲ್ಲ, ನಾನು Chakravarthy Sulibele ಬಗ್ಗೆ ಮಾತಾಡಲ್ಲ. ನನ್ನ ಲೆವೆಲ್ ಅಶೋಕ್ ವಿಜೇಂದ್ರ ಅವ್ರ ಬಗ್ಗೆ ಮಾತಾಡ್ತೀನಿ.
ಸೂಲಿಬೆಲೆ ಅವರೇ.
ನನ್ನ ಲೆವೆಲ್ ಅವ್ರ ಬಗ್ಗೆ ಮಾತಾಡಿದ್ರೆ ಸೂಕ್ತ ಅಂತ ನಮ್ಮ ಕಾರ್ಯಕರ್ತರು ಮಾತಾಡ್ತಾರೆ. Thank you sir.